ನಮಸ್ಕಾರ ರೀ.
ನಮಸ್ಕಾರ.
ಯಾವ್ರಿ?
ಜಂಬಗಿರಿ.
ಜಮ್ಗಿರಿ. ಏನು ರೀ ನಿಮ್ಮ ಹೆಸರು?
ಸಿದ್ದರಾಯ ಶಂಕರ್ ಮಾಳಿ.
ಸಿದ್ದರಾಯ ಶಂಕರ್ ಮಳಿ ರೀ.
ಹಾಂ.
ಮಣಿದಾನ್ರಿ ಕರ ರೀ?
ಹಾಂ, ಮನಿದೈತಿ.
ಹಾಂ ಹಾಂ. ಏನು ರೇಟ್ ಹೇಳ್ತೀರಿ?
ಅದಕ್ಕೆ 90,000 ಹೇಳ್ತೀರಿ.
90,000 ರೀ. ಹಾಂ ಹಾಂ ಹಾಂ. ಅಂತ್ರ ಕೊಡೋದು ಏನು ಹೇಳ್ತೀರಿ?
ಹುಡ್ರಿ ಯಾರು ಬೇಡ್ರಲ್ಲ.
ನೀವು ಹೇಳ್ರಿ, ಒಂದು 90,000 ಅಂದ್ರೆ ನೀವು ರೀ 70,000 ತನಕ ಬಂದ್ರೆ ಕೊಡೋರನ್ರಿ?
80,000 ತಗೋ.
ಎಷ್ಟು ಸಲ ಐತ್ರಿ?
ಎರಡಲ್ಲಿ ಐತೆ.
ಎರಡಲ್ಲ ರೀ. ಮಣಿದಾನ್ರಿ ಅದು?
ಹಾಂ, ಮನಿದೈತಿ.
ಹ್ಞೂ ಹ್ಞೂ ಹ್ಞೂ. ಇದ್ರ ಹೆಸರು ಏನು ಇಟ್ಟಾರೇನು ರೀ?
ಬೈಜ ಬೈಜ ಐತೆ.
ಬೈಜ ರೀ. ಹಾಂ ಹಾಂ ಹಾಂ. ನಂತರ ಬೀಜ ಕರ ಏನ್ರಿ ಅದು ರೀ?
ಹಾಂ, ಬೇಸ್ಕರ.
ಹಾಂ ಹಾಂ. ಒಂದು ಆಕಳ ಹಿಂಬಲ್ ಎಷ್ಟು ತೊಗೋತೀರಿ?
ಒಂದು ಆಕಳ ಬಲೆ 2000 ರೂಪಾಯಿ.
2000 ರೀ. ಹಾಂ ಹಾಂ ಹಾಂ. ನಾ ಇದು ಒಂದು ಐತ್ರ ಮನ್ಯಾಗ ಅದಾವ್ರಿ ಏನ ರೀ?
ಇದು ಒಂದೇ ಐತಿ.
ಇದು ಒಂದ ರೀ. ಏ ಹಲ್ಲಾಗ ಎಷ್ಟು ಹಲ್ ಐತ್ರಿ?
ಎರಡಲ್ಲಿ ಐತಿ.
ಎರಡಲ್ಲ ರೀ.
ಜಂಬಿಗೆ.
ಆಯ್ತೇನ್ರಿ ಅಕ್ಕ, ಏನು ರೀ?
ಇಲ್ಲ, ಹಾಯಂಗಿಲ್ಲ.
ಏನು ರೀ? ನಿಮ್ಮ ಮೊಬೈಲ್ ನಂಬರ್ ಅದ ಏನು ಹೇಳ್ರಿ ಅಕ್ಕ, ಮೊಬೈಲ್ ನಂಬರ್.
ಮೊಬೈಲ್ ನಂಬರ್ ಹೇಳ್.
ಹಾಂ, 742 0 9 8 0 3 1
0.
ನಂತರ ಸೌಕರ್, ನಿನ್ನ ಹೆಸರೇನ? ಆ ಥರ.
ಆನಂದ್ ಮಾಡಿ.
ಯಾವ್ರ?
ಜಂಬಿಗಿ.
ಜಂಬಿಗಿ. ದಾತಲ.
ದೋಸಾಯ್ ದೋಸಾಯ್.